ನಮಸ್ಕಾರ ರೀ ಎಲ್ಲ ದೊಡ್ಡ ಮಂದಿಗೆ ಒಂದ್ ಒಳ್ಳೆ ಸುದ್ದಿ ತಗೊಂಬಂದಿನಿ. ಫಸ್ಟ್ ಟೈಮು ನಮ್ಮ ಚಾನಲ್ದಾಗ ಒಂದ್ ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋ ಮಾಡಕತ್ತೀನಿ, ಎಲ್ಲರೂ ಸಪೋರ್ಟ್ ಮಾಡ್ರಿ. ಹಿಂಗ ಈ ವಿಡಿಯೋ ಒಳಗ ಮೇನ್ ಥಿಂಗ್ ಏನಪ್ಪಾ ಅಂದ್ರ, ನಮ್ಮ ಕಾರ್ಮಿಕ ಸಚಿವರಾದಂತ ಸಂತೋಷ್ ಎಸ್ ಲಾಡ್ ಸರ್ ಅವರು ಒಂದ್ ಒಳ್ಳೆ ಯೋಜನೆ ತಗೊಂಬಂದಾರ. ಅದು ಯಾರಿಗಂತೀರಿ, ನಮ್ಮ ಕಟ್ಟಡ ಕಾರ್ಮಿಕ ಬಂಧುಗಳಿಗೆ. ಈ ಯೋಜನೆ ಹೆಸರೇನಪ್ಪಾ ಅಂದ್ರ ಶ್ರಮಿಕ ತಾತ್ಕಾಲಿಕ ವಸತಿ ಸಮುಚ್ಚಯ ಅಂತ. ಏನಿದು ಹಿಂಗಂದ್ರ ಅಂತೇಳಿ ತಿಳಿಸ್ಕೊಡ್ತೀನಿ. ಕಂಪ್ಲೀಟ್ ಆಗಿ ವಿಡಿಯೋನ ನೋಡ್ಕೊಂಡ್ಬಿಡ್ರಿ. ಈಗ ವಿಡಿಯೋ ಪ್ಲೇ ಆಗಕತ್ತೈತಿ, ಅದ್ ನೋಡ್ತಿರ್ಬೋದು ನೀವು. ಈ ಕಟ್ಟಡಗಳು ಸಾಮಾನ್ಯವಾದಲ್ಲ. ಹೊರಗಡೆಯಿಂದ ಬರುವಂತ ಕಟ್ಟಡ ಕಾರ್ಮಿಕರಿಗೆ ವಸತಿ ಸ್ವಲ್ಪ ಸೌಲಭ್ಯ ಇರ್ಲಿ ಅಂತೇಳಿ ಈ ವಸತಿ ಗೃಹಗಳನ್ನ ನಿರ್ಮಿಸಿದಾರು. ಯೂಶಲಿ ನೀವು ನೋಡ್ಬೋದು, ನಮ್ಮ ಉತ್ತರ ಕರ್ನಾಟಕ ಭಾಗದಿಂದ ಎಷ್ಟೊಂದು ಕಟ್ಟಡ ಕಾರ್ಮಿಕರು ಊರು ಬಿಟ್ಟು ಊರಿಗೆ ಬಂದು ಕಟ್ಟಡದ ಕೆಲಸ ಮಾಡ್ತಾರ್ರಿ. ಬಟ್ ಅವ್ರಿಗೆ ಉಳ್ಕೊಳಕ್ ಅಂತೇಳಿ ಒಂದ್ ಒಳ್ಳೆ ಜಾಗ ಇರೋದಿಲ್ಲ. ಜಾಗ ಇದ್ರೂ ಸಹ ಅಲ್ಲಿ ವಾಶ್ರೂಮ್ದಾಗ್ಲಿ ಮತ್ತ ಜಳಕಕ್ಕಂತೇಳಿ ಬಿಸಿನೀರಿನ ವ್ಯವಸ್ಥೆ ಆಗ್ಲಿ ಎಲ್ಲೂ ಸಿಗುದಿಲ್ಲ ಅವ್ರಿಗೆ ಕರೆಕ್ಟ್ ಆಗಿ. ಇದ್ರ ಸಲುವಾಗಿ ಅಂತಾನೆ ನಮ್ಮ ಕಾರ್ಮಿಕ ಸಚಿವರಾದಂತ ಸಂತೋಷ್ ಎಸ್ ಲಾಡ್ ಅವರು ಒಂದೊಳ್ಳೆ ಯೋಜನೆ ತಗೊಂಬಂದಾರ ನೋಡ್ರಿ. ಮೇನ್ ಆಗಿ ಈ ಯೋಜನೆ ಕಾರ್ಮಿಕ ಇಲಾಖೆ ಅಡಿಯೊಳಗ ಬರುತ್ತಾ. ನೀವು ಇಡೋವಾಗ ನೋಡ್ತಿರ್ಬೋದು ಎಷ್ಟು ನೀಟ್ ಅಂಡ್ ಹೈಜೀನ್ ಆಗಿ ನಿಮ್ಗೆ ಮನೆಗಳನ್ನ ನಿರ್ಮಿಸಿಕೊಟ್ಟಾರೋ. ಈ ಯೋಜನೆ ಬರೀ ಕಟ್ಟಡ ಕಾರ್ಮಿಕ ಮಾಡ್ತಾರಲ್ಲ ಅವ್ರಿಗೆ ಮಾತ್ರ ಅಂತಲ್ಲ, ಅವ್ರ ತಂದೆ ತಾಯಿ ಅಪ್ಪ ಅಮ್ಮ ಮಕ್ಕಳು ಹೆಂಡತಿ ಅಂತ ಹೇಳಿ ಎಲ್ಲರೂ ಸುಧಾ ಇರ್ಬೋದು. ಫಸ್ಟ್ ಈ ಯೋಜನೆದು ಮೂಲ ಉದ್ದೇಶ ಏನಪ್ಪಾ ಅಂದ್ರ, ಕಟ್ಟಡ ಕಾರ್ಮಿಕರು ಸುರಕ್ಷತೆಯಿಂದಿರ್ಲಿ ಮತ್ತು ಆರೋಗ್ಯದಿಂದಿರ್ಲಿ, ಅವ್ರಿಗೆ ಏನೋ ತೊಂದರೆ ಆಗ್ಬಾರ್ದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಯೋಜನೆ ಮಾಡಕತ್ತಾರ. ನಿಮಗೂ ಒಂದ್ ಇವಾಗ ಐಡಿಯಾ ಬಂದಿರಬೇಕು, ನಮ್ಮ ಕಟ್ಟಡ ಕಾರ್ಮಿಕರು ಊರು ಬಿಟ್ಟು ಊರಿಗೆ ಬಂದು ಅಲ್ಲಿ ಇಲ್ಲಿ ಲಾಡ್ಜ್ ಮಾಡೋದಾಗ್ಲಿ, ಮನಿ ಮಾಡೋದಾಗ್ಲಿ, ಇಲ್ಲ ಅಂದ್ರ ರೆಂಟಲ್ಗೆ ಹೋಮ್ ತಗೊಳ್ಳೋದಾಗ್ಲಿ ಮಾಡಿ ಮತ್ತು ಅವ್ರದ್ದು ರೊಕ್ಕನೂ ಖಾಲಿ ಮಾಡಿಕೊಂಡು ಇರೋದ ಪಗಾರ ಸ್ವಲ್ಪ ಇರುತ್ತೆ, ಅದ್ರಾಗ ಇನ್ನೊಂದು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಮಾಡ್ಕೊಂಡು ಹೋಗ್ತಾ ಇರ್ತಾರೋ. ಪಾಪ ಅಲ್ಲಿ ರೊಕ್ಕ ಅಲ್ಲೇ ಕೊಟ್ಟು ಏನು ಸೇವಿಂಗ್ಸ್ ಮಾಡೋದು ಆಗೋದಿಲ್ಲ ಅವರು. ಅವ್ರ ಜೀವನದಲ್ಲಿ ಏನಾದರೂ ಸ್ವಲ್ಪ ಅಷ್ಟೋ ಎಷ್ಟೋ ಸೇವಿಂಗ್ಸ್ ಮಾಡ್ಕೊಳ್ಳಿ ಅಂತ ಹೇಳಿನ ಈ ಕಟ್ಟಡಗಳನ್ನ ನಿರ್ಮಿಸಿದಾರು. ಆಲ್ರೆಡಿ ಈ ಯೋಜನೆದು ಉದ್ಘಾಟನೆ ಕೂಡ ಮಾಡಿದಾರು. ಇಲ್ಲಿ ನೋಡ್ತಿರ್ಬೋದು ನೀವು ಎಷ್ಟು ನೀಟಾಗಿ ಜಳಕದ ಕೋಣೆಗಳನ್ನ ಮಾಡಿದಾರು ಅಂತ. ಅಲ್ಲಿ ನೀವು ನೋಟಿಸ್ ಮಾಡ್ಬೋದು, ಗೀಸರ್ ಕೂಡ ಕುಣ್ಸಿದಾರು, ಬಿಸಿನೀರು ಕೂಡ ಬರುತ್ತಾ ನೋಡ್ರಿ. ಮತ್ತೆ ಇನ್ನೂ ಮಸ್ತ್ ಅಂತಾನೆ ಹೇಳ್ತೀನಿ ನಾನು. First of all main thing, ಆರೋಗ್ಯವಾಗಿರ್ಬೇಕಂದ್ರೆ ವಾಶ್ರೂಮ್ಗಳು ಚೆನ್ನಾಗಿರ್ಬೇಕು. ಅದನ್ನ ಮೇನ್ ಇಂಟೆನ್ಷನ್ ಇಟ್ಕೊಂಡು ಇವ್ರು ಮಾಡಿದಾರು. ಎಷ್ಟು ನೀಟ್ ಆ್ಯಂಡ್ ಕ್ಲೀನ್ ಆಗಿ ವಾಶ್ರೂಮ್ಗಳು ಕೂಡ ಇದಾವು ಅಂತ ನೀವು ನೋಡ್ತಾ ಇರ್ಬೋದು. ವಸತಿ ಅಂದ್ರೆ ಅಲ್ಲಿ ಇಲ್ಲಿ ಮಲ್ಕೋಬೇಕು ಅಂತಾನೆ ಇಲ್ಲ, ನಿಮ್ಗೆ ಪ್ರತ್ಯೇಕವಾದಂಥ ಕಾಟ್ಗಳ ವ್ಯವಸ್ಥೆ ಕೂಡ ಮಾಡಿದಾರು. ನೋಡ್ತಿರ್ಬೋದು ನೀವು ಈ ವಿಡಿಯೋದಾಗ ಎಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಐತಿ ಅಂತ ಮನಿ. ಇನ್ನೊಂದ್ಸಲ ಹೇಳಕತ್ತೀನಿ, ಈ ಯೋಜನೆ ಇರೋದು ನೋಂದಾಯಿತ ಕಟ್ಟಡ ಕಾರ್ಮಿಕರಿಗೆ ಮಾತ್ರ. ಅಷ್ಟೇ ಅಲ್ಲ ರೀ, ಮತ್ತು ಅವ್ರ ಕುಟುಂಬದ ಸದಸ್ಯರಿಗೂ ಕೂಡ ಇರುತ್ತೆ ಇದು. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಇದು ಮೇನ್ ಆಗಿ ಎಂಥವ್ರಿಗೆ ಯೂಸ್ ಆಗುತ್ತಪ್ಪ ಅಂದ್ರೆ, ಇನ್ನು ಊರು ಬಿಟ್ಟು ಊರಿಗೆ ಬರೋರು, ಈಗ ಉತ್ತರ ಕನ್ನಡ ಭಾಗದಿಂದ ಎಷ್ಟೋ ಜನರು ಬೆಂಗಳೂರಿಗೆ ಬಂದು ಕೆಲಸ ಮಾಡ್ತಿರ್ತಾರೋ, ಅವ್ರಿಗೆ ಉಳ್ಕೊಳಕ್ಕೆ ಜಾಗ ಇರೋದಿಲ್ಲ. ಅಂಥವ್ರಿಗೆ ಈ ಯೋಜನೆ ಭಾಳ ಅಂದ್ರೆ ಭಾಳ ಉಪಯೋಗ ಆಗುತ್ತೆ. ನೀವು ಕೂಡ ಈ ಯೋಜನೆನ ಪಡ್ಕೋಬೇಕಂದ್ರೆ ಕಾರ್ಮಿಕರ ಕಲ್ಯಾಣ ಮಂಡಳಿಯ ವತಿಯಿಂದ ನೋಂದಾಯಿತ ಕಾರ್ಮಿಕರು ಆಗಿರ್ಬೇಕಾಗಿರ್ತ. ಈ ಯೋಜನೆನ ಒಂದೊಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದಾರು. ನಮ್ಮೆಲ್ಲ ಕಾರ್ಮಿಕ ಬಂಧುಗಳಲ್ಲಿ ಕೇಳ್ಕೋದೇನಪ್ಪ ಅಂದ್ರ, ಈ ಯೋಜನೆನ ಯೂಸ್ ಮಾಡ್ಕೊಳ್ರಿ ಒಳ್ಳೆ ರೀತಿಯಿಂದ, ಮತ್ತು ಹಂಗೆ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ.